ಮಾಡು. ನನ್ಗೆ ಗೊತ್ತೇ ಆಗ್ಲಿಲ್ಲ ಹೆಂಗ್ ಮಾಡೋದು ಅಂತ. ಬಿಡು ಬಿಡು, ಹಾಕ್ಬೇಡ ಇವಾಗ ಮತ್ತೆ. ಹಾಂ ಹಾಂ
Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತು ಶನಿವಾರದ vlog ಅಂತಲೇ ಹೇಳ್ಬೋದು. ಸೊ ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನೆಲ್ಲ ಕೆಲಸಗಳೆಲ್ಲ ಆದವು ಅಂತ ಹೇಳಿ ನಾನು ಇನ್ನು ಮೇಲೆ ಡೈಲಿ ರೊಟೀನ್ ವ್ಲಾಗ್ಸ್ನ ಮಾಡ್ತಿರ್ತೀನಿ.
ಹತ್ತಿ ಹತ್ತಿ ಎಲ್ಲ ಹತ್ತೆ ಮಾಡ್ಬೇಕು ನೋಡಿ, ಇಲ್ಲ ಅಂತ ಅಂದ್ರೆ ಕ್ಲೀನ್ ಮಾಡೋಕ್ಕಾಗಲ್ಲ. ಎಲ್ಲ ತೆಗಿಬೇಕು ಫಸ್ಟು. ತೆಗ್ದ್ಬಿಟ್ಟು ಎಲ್ಲ ವಾಶ್ ಮಾಡ್ಲಿಕ್ಕೆ ಹಾಕ್ಬಿಡ್ತೀನಿ.
ಸೊ ಇವತ್ತು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ವಿ. ಸಂಕ್ರಾಂತಿ ಹಬ್ಬದ ಸ್ವಲ್ಪ ಸಣ್ಣದಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ.
ನಿಧಾನಕ್ಕೆ ಆಂಟಿ,
ಕೆಲಸದ ಆಂಟಿ ಸ್ವಲ್ಪ ಕಿಟಕಿ ಎಲ್ಲ ಒರೆಸ್ಕೊಡ್ತೀನಿ ಅಂತ ಹೇಳಿದರು.
ಲೇಟ್ ಆದರೂ ಪರವಾಗಿಲ್ಲ.
ಸೊ ಹಾಗಾಗಿ ಆಂಟಿ ಕ್ಲೀನ್ ಮಾಡ್ಕೊಕೊಡೋ ಅಷ್ಟಿಗೆ ಹೊತ್ತಿಗೆ ಇವನು ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದ.
ಹಾಂ, ಆಮೇಲೆ ಬಿದ್ದರೆ
ಸ್ವಲ್ಪ ಟಿ ವಿ ನೋಡಿದ್ಮೇಲೆ ಓದ್ಕೊಳ್ತೀನಮ್ಮ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲ ತೆಗ್ದು ಇಟ್ಕೋಬೇಕು, ಯಾವಾಗ ಇಟ್ಕೊಳ್ಳೋದೋ ಗೊತ್ತಿಲ್ಲ.
ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಇನ್ನು ಸ್ವಲ್ಪ ದಿವಸ ಫ್ರೀ ಸಿಕ್ಕಿದ್ಮೇಲೆ ಯಾವಾಗಾದ್ರು ಟೈಮ್ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ. ಜಸ್ಟ್ ಇವಾಗ ಎಷ್ಟು ಕ್ಲೀನ್ ಮಾಡ್ಕೊಳ್ಬೇಕೋ ಅಷ್ಟು ಮಾತ್ರ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಆಂಟಿ ಬಂದು ಕಿಟಕಿ ಎಲ್ಲ ಮಾತ್ರ ಸೀಟ್ ಕೊಟ್ಟರು. ಇನ್ನು ಮಿಕ್ಕಿದ್ದೆಲ್ಲ ನಾನು ಎಕ್ಸ್ಟ್ರಾ ನಾನೇ ಮಾಡ್ಕೊಳ್ತೀನಿ ಆಂಟಿ, ನಿಮಗೆ ಗೊತ್ತಿಲ್ಲ ಅಂತ ಎಲ್ಲ ಹೇಳಿದೆ. ಪಾಪ ಅವ್ರಿಗೂ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋದಿತ್ತು, ಹಾಗಾಗಿ ನನಗೆ ಸ್ವಲ್ಪ ಮಾತ್ರ ಕ್ಲೀನ್ ಮಾಡಿಕೊಟ್ರು. ಸೊ ನನಗೂ ಶಾಪಲ್ಲಿ ಕೆಲಸ ಇತ್ತು, ಬಟ್ ಮನೆಯಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿದ್ಮೇಲೆ ನೋಡೋಣ ಅಂತ ಹೇಳಿ ಕೆಲಸ ಮಾಡಿಕೊಂಡೆ. ಕಿಚನಲ್ಲೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಕೊಂಡೆ. ನಾಳೆ ಮತ್ತೆ ಸ್ವಲ್ಪ ಕೆಲಸ ಇದೆ. ಮನೆ ಅಂದಮೇಲೆ ಅಲ್ಲಿ ಒಂದು ಕಡೆ ಸೈಡು ಒಂದೇ ಸರಿ ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ. ಸ್ವಲ್ಪ ದೊಡ್ಡ ಮನೆ ಆಗಿರೋದ್ರಿಂದ ಕ್ಲೀನ್ ಮಾಡೋದಕ್ಕೆ ತುಂಬಾ ಟೂ ಡೇಸ್ ಆದರೂ ಟೈಮ್ ತೊಗೊಳುತ್ತೆ. ಸೊ ಫುಲ್ಲು ಕ್ಲೀನ್ ಮಾಡ್ತೀನಿ ಅಂತಂದರೆ ನನ್ನ ವೀಡಿಯೋದಲ್ಲಿ ನೀವು ನೋಡಿರೋ ಪ್ರಕಾರ ನಾನು ಟೂ ಡೇಸ್ ತ್ರೀ ಡೇಸೇ ನಾನು ಕ್ಲೀನಿಂಗ್ಗೆ ಅಂತ ನಾನು ಟೈಮ್ ಇಟ್ಕೊಳ್ತೀನಿ.
ಯು ಟಿ ಬುಕ್ ಕೊಡು, ಮತ್ತು ಕನ್ನಡ ಯು ಟಿ ಮಂಡೇ ಅಂತೆ, ಅದಕ್ಕೆ ಪ್ರಿಪೇರ್ ಮಾಡಿ ಆಗಬೇಕು.
ಸೊ
ಮತ್ತು ಫಸ್ಟು ಹೋಮ್ವರ್ಕ್ ಬರೆದ್ಬಿಡು ಆಯಿತಾ? Complete page number ninety two, ninety five, ninety six complete ಮಾಡಿಬಿಡು.
ನಂತರ ಮಗನಿಗೆ ಪ್ರತಿ ಸ್ಯಾಟರ್ಡೆ ರಜಾ ಇರುತ್ತೆ. ಸೊ ಹಾಗಾಗಿ ಅವನು ರಜೆ ಟೈಮಲ್ಲಿ ಕೂರಿಸಿ ಓದಿಸೋದು ಅಂದರೆ ತುಂಬಾ ಕಷ್ಟ. ಇಲ್ಲಿ ಹೋಮ್ವರ್ಕ್ ಎಲ್ಲ ಸ್ವಲ್ಪ ಮಾಡಿಸ್ಬಿಟ್ಟು ಮತ್ತು ಓದಿಸ್ ಯು ಟಿ ಬೇರೆ ಇತ್ತು, ಹಾಗಾಗಿ ಸ್ವಲ್ಪ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಅವನಿಗೆ ತೋ ಓದಿಸೋಣ ಅಂತ ಹೇಳಿ ಕೂರಿಸ್ಕೊಂಡಿದ್ರೆ ಆಗಲೇ ಮುಖನ ಒಂದು ಸ್ವಲ್ಪ ದಪ್ಪಗೆ ಮಾಡ್ಕೊಂಡಿದ್ದ. ಫ್ರೀಯಾಗಿ ಆಟ ಆಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಸೊ ನೋಡಿ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಾಡ್ಕೊಳ್ತಾನೆ ಮುಖನ ಅಂತ ಹೇಳಿ. ನಂತರ ಒಂದು ನಾನು Meesho ದಿಂದ ಒಂದು ಪ್ರಾಡಕ್ಟ್ನ ತರಿಸಿದ್ದೆ. ಸೊ ಇದು ಏನು ಪ್ರಾಡಕ್ಟು ಅಂತ ನಿಮಗೆ ತೋರಿಸ್ತೀನಿ. ಸೊ ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಈ ಒಂದು ಪ್ರಾಡಕ್ಟು ನಿಮಗೆ ನಿಮ್ಮ ಮನೆಯಲ್ಲಿ ಏನಾದರೂ ಗಾರ್ಡನ್ ಆ ಥರ ಏನಾದರೂ ಇದ್ದರೆ ಈ ಒಂದು ಪ್ರಾಡಕ್ಟ್ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ತರಿಸಿದ್ದು. ಸೊ ತುಂಬಾ ರೀಸನಬಲ್ ಆಗಿಯೂ ಕೂಡ ಇತ್ತು. ಸೊ ಇದು ಬಂದು ನೂರ ತೊಂಬತ್ತೈದು ರೂಪಾಯಿ ಅನಿಸುತ್ತೆ ಪ್ರೈಸ್ ಬಂದು. ಸೊ ಹನ್ನೆರಡು ಒಂದು ಈ ಒಂದು ಟ್ರೇ ಥರ ಬಂದಿದೆ. ಸೊ ಇದು ಪಾಟ್ ಇಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ನನ್ನ ಒಂದು ಲಾಸ್ಟ್ ಟೈಮು ತುಂಬ ದಿವಸಗಳ ಹಿಂದೆ ನಾನು ಇದನ್ನು ತರಿಸಿದ್ದೆ. ಬಟ್ ಇದು ಒಂದು ಆಫರ್ ಇತ್ತು ಅಂತ ನೋಡಿ ಇದನ್ನು ಮತ್ತೆ ಬುಕ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗೂ ಇದೆ. ಇದೊಂದು ಪ್ಲ್ಯಾಸ್ಟಿಕ್ದು ಒಂದು ಪ್ರಾಡಕ್ಟು.
ಇದು ಪಾಟ್ಸ್ ಏನಾದರೂ ಇಡಬೇಕು ಅಂತ ಅಂದ್ಕೊಳ್ಳೋರು ಈ ಥರ ಇದ್ರ ಮೇಲೆ ಪಾಟ್ಸ್ನ ಇಡೋದಕ್ಕೆ ತುಂಬಾ ಚೆನ್ನಾಗೂ ಇದೆ ಅಂತಲೇ ಹೇಳ್ತೀನಿ. ಸೊ ಇದು ನಿಮ್ಗೆ ಏನಾದರೂ ಬೇಕು ಅಂದರೆ ನಾನು ಇದರ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನೀವು ಅಲ್ಲಿ ಬೈ ಮಾಡ್ಕೊಳ್ಬೋದು. ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಈ ಒಂದು ಪ್ರಾಡಕ್ಟು. ಸೊ ಇದರೊಳಗೆ ಹನ್ನೆರಡು ಒಂದು ಸ್ಟೆಪ್ಸ್ ಬಂದಿದೆ. ಸೊ ಇದ್ರ ಮೇಲೆ ನಾನು ಪಾಟ್ಗಳನ್ನೆಲ್ಲ ಇಡೋದಕ್ಕೆ ಅಂತ ಹೇಳಿ ನಾನು ಇದನ್ನು ತರಿಸಿದ್ದೆ. ಸೊ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗೂ ಇದೆ. ಹನ್ನೆರಡು just one ninety five rupees ಅಂದರೆ ತುಂಬಾ ವರ್ತ್ ಅಂತ ಅನ್ನಿಸ್ತು ಕೂಡ. ಸೊ ಈ ಸ್ಟ್ಯಾಂಡ್ ಇಡೋದ್ರಿಂದ ನೀರು ಕೆಳಗಡೆ ಎಲ್ಲ ಲೀಕಾಗಿ ಬರುತ್ತೆ, ಮತ್ತು ಗಲೀಜೆಲ್ಲ ಕೆಳಗಡೆ ಇರುತ್ತೆ. ಸೊ ಹಾಗಾಗಿ ನಾನು ಅದನ್ನು ತರಿಸಿದ್ದೆ. ಸೊ ಕೆ ನಂತರ ಇಲ್ಲಿ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಆಂಟಿ ಆಲ್ರೆಡಿ ಕಿಟಕಿ ಎಲ್ಲ ಸೀಟ್ ಕೊಟ್ಟಿದ್ದರು. ಸೊ ಕಿಚನ್ ಮಾತ್ರ ನಾನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಲ್ರೆಡಿ ರೂಮ್ಗಳನ್ನೆಲ್ಲ ಕ್ಲೀನ್ ಮಾಡಿದ್ದೆ. ಜಸ್ಟ್ ನಾನು ಇದನ್ನೆಲ್ಲ ತೋರಿಸ್ಲಿಲ್ಲ. ಈ ಥರ ಎಲ್ಲ ಕಿಚನ್ನ ನಾನು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ನಾನು ಎಷ್ಟೇ ಆರ್ಗನೈಸ್ ಮಾಡಿ ಇಟ್ಕೊಂಡ್ರು ಮತ್ತೆ ಅದು ಹರಡ್ಕೊಂಡಿರ್ತೀನಿ. ಏನಾದರೂ ಕುಕ್ಕಿಂಗ್ ಮಾಡಬೇಕಾದ್ರೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಹರಿಬಿರಿಯಲ್ಲಿ ಎಲ್ಲನೂ ಹರಡ್ಬಿಟ್ಟಿರುತ್ತೆ. ಕ್ಲೀನ್ ಮಾಡಿದಾಗ ಒಂದು ಸ್ವಲ್ಪ ಹೊತ್ತು ನೋಡೋದಕ್ಕೆ ಚೆನ್ನಾಗಿರುತ್ತೆ, ಅಷ್ಟು ಬಿಟ್ಟರೆ ಮತ್ತೆ ಅದೇ ರೀತಿ ಹರಡ್ಕೊತಾ ಇರ್ತೀನಿ, ಮತ್ತೆ ಕ್ಲೀನ್ ಮಾಡ್ತಾ ಇರ್ತೀನಿ, ಮತ್ತೆ ಹರಡ್ಕೊಳ್ತಾ ಇರ್ತೀನಿ. ಸೊ ಇದು ಎಲ್ಲ ಹೆಣ್ಮಕ್ಳದ್ದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಕ್ಲೀನ್ ಮಾಡಿದಾಗ ಅದು ನೀಟಾಗಿ ಇಟ್ಕೊಂಡಿರ್ತೀವಿ, ಹಿಂಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಿರ್ತೀವಿ, ಬಟ್ ಆದರೆ ಆ ಥರ ಆಗೋದೇ ಇಲ್ಲ. ಸೊ ನಾನು ಎಲ್ಲ ನೀಟಾಗಿ ಒಂದೊಂದು ಕಡೆ ಸೈಡೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿಟ್ಟೆ. ಯಾವುದಾದ್ರೂ ಸ್ವಲ್ಪ ಚೇಂಜ್ ಮಾಡೋ ಪ್ಲೇಸಸ್ನೆಲ್ಲ ಚೇಂಜ್ ಮಾಡಿಕೊಂಡೆ. ಸ್ವಲ್ಪ ಈ ದಿವಸ ಕೆಲವು ದಿವಸಗಳಿಂದ ಕೆಲವೊಂದು ಒಂದೊಂದೇ ಒಂದೊಂದೇ ಪ್ರಾಡಕ್ಟ್ಸ್ ಆ್ಯಡ್ ಆಗ್ತಾ ಹೋಗ್ತಿದೆ. ಸೊ ಜಾಗ ಅಂತೂ ಸಾಕಾಗ್ತಾಯಿಲ್ಲ, ಎಷ್ಟು ಜಾಗ ಇದ್ರೂ ಕೂಡ ಸಾಕಾಗೋದಿಲ್ಲ. ನಾನಿಲ್ಲಿ ಮೊಡಕೆ ಪಾಟ್ಸ್ನೆಲ್ಲ ಒಂದು ಕಡೆ ಸೈಡು, ಮತ್ತು ಈ ಡೈಲಿ ಯೂಸ್ ಮಾಡ್ತಕ್ಕಂಥ ಗ್ಲಾಸಸ್ ಆಗಿರ್ಬೋದು, ಮತ್ತು ಮಿಕ್ಸಿ ಜಾರ್ಗಳಾಗಿರ್ಬೋದು, ಅದನ್ನೆಲ್ಲ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಸೊ ನಂತರ ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಸೈಡು ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡೆ. ಸೊ ಕಿಚನ್ನ ಡೆಕೋರೇಷನ್ ಮಾಡಬೇಕು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತು ತುಂಬಾ ಟೈಮು ಕೂಡ ಹಿಡಿಯುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತೀವೋ ಅಷ್ಟು ಚೆನ್ನಾಗೂ ಸಹ ಕಾಣಿಸ್ತಿರುತ್ತೆ. ಸ್ವಲ್ಪ ಏನಾದರೂ ಗಲೀಜಾದರೆ ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳೋವರೆಗೂ ಅದಕ್ಕೆ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನು ಸ್ವಲ್ಪ ನನಗೆ ಈ ಕಡೆ ಅಡುಗೆ ಮಾಡೋ ಜಾಗದಲ್ಲಿ ಸ್ವಲ್ಪ ಕ್ಲೀನಿಂಗ್ ಇದೆ. ಸೊ ಅದನ್ನು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಒಂದು ಕಸ್ಟಮರಿಗೆ ನಾನು ತುಂಬ ಬೇಗನೆ ಕುಚ್ಚು ಕಟ್ಕೊಡ್ಬೇಕಿತ್ತು. ಸೊ ಹಾಗಾಗಿ ಜೊತೆ ಜೊತೆಗೆ ಮನೆ ಕೆಲಸದ ಜೊತೆಗೆ ಆ ಕೆಲಸನೂ ಸಹ ನಾನು ಮಾಡ್ತಾಯಿದ್ದೆ.
ಆರ್ಟ್ಸ್ ಕಟ್ ನಿಧಾನಕ್ಕೆ ಮಾಡಬಾರ್ದು,
ನನಗೆ ಒಂದೇ ಕೆಲಸನೇ ಮಾಡ್ತಾಯಿದ್ರೆ ನನಗೆ ಬೋರ್ ಆಗಿಬಿಡುತ್ತೆ.
ಅವಾಗಲೇ ಕೆಲಸ ಮಾಡೋಕ್ಕಾಗೋದು.
ಸೊ ಹಾಗಾಗಿ ಗ್ಯಾಪ್ ಕೊಟ್ಟು ನಾನು ಕೆಲಸ ಮಾಡ್ತಾಯಿರ್ತೀನಿ. ಸೊ ಕಿಚನ್ದು ಮುಗಿದ ಮೇಲೆ ನಂತರ ಬಂದು ಇಲ್ಲಿ ನಾನು ಸ್ಯಾರಿ ಟ್ಯಾಸಲ್ಸ್ನ ಮಾಡ್ತಾಯಿದ್ದೆ.
ಫಾಸ್ಟಾಗಿ ಮಾಡಿದ್ರೆ ಬೇರೆ ಸೀರೆ ಕುಚ್ಚು ಕಟ್ಟೋಕ್ಕಾಗಲ್ಲ.
ಸೊ ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲಮ್ಮ, ಎಷ್ಟು ಫಾಸ್ಟಾಗಿ ಮಾಡ್ತೀಯ ಅಂದರೆ ಫಾಸ್ಟಾಗಿ ಮಾಡಿದ್ರೇ ಕೆಲಸ ಆಗೋದಲ್ವ.
ಎಲ್ಲ ಸೈಡ್ ಕಟ್ ಮಾಡಿದ್ರೆ ಕುಚ್ಚು ಕಟ್ಟೋಕ್ಕಾಗಲ್ಲ.
ಸೊ ಹಾಗಾಗಿ ನಾನು ನೋಡಿ ಫಾಸ್ಟಾಗಿ ಮಾಡ್ತಾಯಿದ್ದೆ.
ಚೆನ್ನಾಗಿಲ್ಲ.
ಇದನ್ನು ಇವತ್ತು ಕೊಡಬೇಕಿತ್ತು, ಹಾಗಾಗಿ ನಾನು ಇದನ್ನೆಲ್ಲ ಬೇಗ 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 ಮಾಡಿ ನಂತರ ಇದನ್ನು ತೊಗೊಂಡು ಹೋಗಿ ಕೊಡಬೇಕಿತ್ತು.
ನಿನ್ನ ಮೊಬೈಲ್
ಸೊ ಕುಚ್ಚುನ ಈ ನಡುವೆ ನಾನು ವಿಡಿಯೋ ಹಾಕೋದು ತುಂಬಾ ಕಡಿಮೆ ಆಗಿಬಿಟ್ಟಿದೆ. ಸೊ ಟೈಮ್ ಸಾಕಾಗ್ತಾಯಿಲ್ಲ. ಹಾಗಾಗಿ ಟೈಮ್ ಬಿಡುವು ಮಾಡಿಕೊಂಡು ನಾನು ಈ ಒಂದು ಕುಚ್ಚಿಂದು ವಿಡಿಯೋಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ.
ಇದು ಮಾಡ್ತೀನಿ, ಎಡಿಟ್ ಮಾಡಿ ಎಲ್ಲ.
ಇವತ್ತಿನ evening ಸ್ನ್ಯಾಕ್ಸ್ ಬಂದು ಮಕ್ಕಳಿಗೆ ಮತ್ತು ಎಗ್ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಸೊ ಎಗ್ ಫ್ರೈ ಈ ಥರ ಮಾಡ್ಕೊಡೋದ್ರಿಂದ ತುಂಬಾ ಇಷ್ಟ ನನ್ನ ಮಕ್ಕಳಿಗೆ. ಹಾಗಾಗಿ ಈ ಥರ ಒಂದು ರೋಸ್ಟ್ ಮಾಡಿ ಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ಜಸ್ಟ್ ಸಿಂಪಲ್ ಅಂದರೆ ಸಿಂಪಲ್ಲು, ನೀವು ಕೂಡ ಈ ಥರ ಮಾಡಿ ತುಂಬಾ ಡಿಫ್ರೆಂಟಾಗೂ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎರಡು ಮೊಟ್ಟೆನೋ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೋದ್ರಿಂದ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ತುಂಬ ಬೇಗ ಕ್ವಿಕ್ಕಾಗಿ ಮಾಡಿ ಕೊಡ್ಬೋದು ಅಂತಲೇ ಹೇಳ್ಬೋದು. ಈ ಥರ ಮಾಡೋದು ನನ್ನ ಮಗಳು ಸಹ ಈ ಥರ ಮಾಡ್ಕೊಳ್ತಾಳೆ. ನನ್ನ ಮಕ್ಳಿಗೆ ಈ ಥರ ಸ್ವಲ್ಪ ತುಂಬಾ ಇಷ್ಟ. ಬಾಯ್ಲ್ಡ್ ಮಾಡಿ ಕೊಡೋದಕ್ಕಿಂತ ಒಂದೊಂದು ಟೈಮು ಈ ಥರನೂ ಮಾಡ್ಕೊಂಡು ಕೊಟ್ಟರೆ ಈವ್ನಿಂಗು ಸ್ಕೂಲಿಂದ ಬಂದಿದ ತಕ್ಷಣ ಕೊಡೋದು ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ರೀತಿ ನಾನು ಮಾಡಿಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಇವತ್ತು ಶನಿವಾರ ಆಗಿದ್ದರಿಂದ ಇವತ್ತು ನಾನು ಈ ಥರ ಮಾಡಿಕೊಟ್ಟೆ. ಜ್ಯೂಸ್ ಆ ಥರ ಜ್ಯೂಸ್ ಎಲ್ಲ ಏನೂ ಮಾಡಿರಲಿಲ್ಲ.
ರೀ ಸ್ಟ್ರಾಬೆರಿಗೆ ಏನಾದರೂ ಮಾಡಬೇಕು ರೀ, ಸಕ್ಕತ್ತಾಗ್ಬಿಡುತ್ತೆ ಇದು. ಹಾಂ, ಇದು ಸ್ಟ್ರಾಬೆರಿಗೆ ಏನಾದ್ರೂ ವ್ಯವಸ್ಥೆ ಮಾಡಿ. ಸುಮಾರು ಸ್ಟ್ರಾಬೆರಿ ಸಿಕ್ತು.
ನಾನು ಹಸ್ಬೆಂಡು ಮತ್ತು ಟೆರೆಸ್ ಮೇಲೆ ಬಂದು ಬಟ್ಟೆ ಒಣಗಾಕೋಣ ಅಂತ ಹೇಳಿ ಸ್ವಲ್ಪ ತುಂಬಾ ಲೇಟಾಗಿತ್ತು, ಸೆವೆನ್ ಓ ಕ್ಲಾಕ್ ಆಗಿತ್ತು.
ಏನ ಹಣ್ಸಿನ ಗಿಡನ ಎಲ್ಲಿಂದ ತಂದಾಕಿದ್ದು?
ಸೊ ಬೆಳಗ್ಗೆನ ತುಂಬ ಕೆಲಸ ಇತ್ತಲ್ಲ, ಹಾಗಾಗಿ ಮೇಲೆ ಬಂದಿದ್ವಿ. ಮೇಲೆ ಬಂದು ನೋಡಿದಾಗ ಇಲ್ಲಿ ಸ್ಟ್ರಾಬೆರಿ ಹಣ್ಣು ಬಿಟ್ಟಿತ್ತು. ಸೊ ಸ್ಟ್ರಾಬೆರಿದಕ್ಕೆ ಏನಾದರೂ ವ್ಯವಸ್ಥೆ ಮಾಡಬೇಕು ಅಂತ ನಾನು ಹಸ್ಬೆಂಡು ಮಾತಾಡ್ತಿದ್ವಿ. ನಂತರ ಇಲ್ಲಿ ಹಸ್ಬೆಂಡು ತುಂಬ ದಿವಸ ಆಗಿತ್ತು ಮೇಲ್ಗಡೆ ಟೆರೆಸ್ ಮೇಲೆ ಬಂದು, ಟೈಮೇ ಸಿಗ್ತಿರ್ಲಿಲ್ಲ ಅವರಿಗೆ. ಹಾಗಾಗಿ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಮೇಲ್ಗಡೆ ಸ್ವಲ್ಪ ಫ್ಯಾಷನ್ ಫ್ರೂಟ್ಸ್ದು ಎಲ್ಲ ಹಣ್ಣಾಗಿತ್ತು.
ಹಾಂ, ಅದು ಅದು ಹಣ್ಣಾಗೈತೆ ನೋಡ್ರಿ ಅಲ್ಲಿ.
ನಾನು ಹಣ್ಣಾಗಿದೆ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ನಂಬ್ತಲೇ ಇರಲಿಲ್ಲ.
ಹ್ಞೂ, ಹಣ್ಣಾಗೈತದು.
ಸೊ ನೋಡೋಣ ಅಂತ ಹೇಳಿ ಕಿತ್ಕೊಳ್ತಾ ಇದ್ದೀವಿ. ಅಷ್ಟೊತ್ತಲ್ಲೂ ಕೀಳ್ ಕೀಳಬಾರ್ದು, ಗಿಡಕ್ಕೆ ಕೈ ಹಾಕಬಾರ್ದು ಅಂತ ಹೇಳ್ತಾರೆ.
ಏನು ಸಮಸ್ಯೆನೂ ಇಲ್ಲ, ಹಣ್ಣಾಗೈತೆ, ಹಣ್ಣಾಗೈತೆ ಅದು ನೋಡಿ ಇದು.
ಬಟ್ ನಮ್ಮ ಹಸ್ಬೆಂಡು ಕಿತ್ಕೊಂಡ್ರು ಎರಡು, ನೋಡೋಣ ಅಂತ ಹೇಳಿ ಕಿತ್ಕೊಂಡ್ವಿ.
ಇಲ್ಲ ರೀ, ಇದು ಹಿಂಗೆ ಹಂಗೆ ಹಣ್ಣಾಗ್ಬೇಕು ಈ ಥರ. ಇದು ಹಣ್ಣಾಗೈತೆ ಇದು.
ಇನ್ನು ಮಿಕ್ಕಿದ್ದು ಹಾ
ಇಲ್ಲ
ಇದು ತೂಕ ಬರ್ಬೇಕು, ತೂಕ ಬರ್ತಾ ಇಲ್ಲ ಅದು.
ಮಾರ್ನಿಂಗು ತೆಗೆದ್ರಾಯ್ತು ಹಣ್ಣನ್ನು ಅಂತ ಹೇಳಿ
ರೀ, ಹಣ್ಣಾದ್ಮೇಲೆ ಹಿಂಗೆ ಬರೋದು.
ಎದ್ರಾಕಡೆ ಇದು
ತೊಗೊಂಡು ಬಂದ್ವಿ.
ಏ, ಇದು ಇದು ಗಿಡ
ಸೊ ಸ್ವಲ್ಪ ಗಿಡದ್ದೆಲ್ಲ
ಏ ತೆಗಿಯಾರ್ದ
ಇಲ್ಲೂ ಒಂದು ಹಣ್ಣಾಗೈತೆ ನೋಡ್ರಿ, ಕಿತ್ಕೊಳ್ತೀರಾ
ನೋಡಬೇಕು, ಫ್ರೀನೇ ಆಗ್ತಿಲ್ಲ. ಯಾವಾಗಾದರೂ ಫ್ರೀ ಆದಾಗ ಸ್ವಲ್ಪ ಗಿಡದ ಕಾಳಜಿ ಮಾಡಬೇಕು ಅಂತ ಅಂದ್ಕೊತಿರ್ತೀನಿ, ಬಟ್
ಏನೋ ಆಗಿತ್ತು ಕಣೆ ಅದು.
ರೀ? ಅದು ಹಂಗೆ ಬರೋದು, ಹಣ್ಣಾಗೋದು.
ಟೈಮೇ ಸಿಗ್ತಾಯಿಲ್ಲ ನನಗೆ.
ನೀ ನೀರಿಲ್ದಾಗ ಏನೋ ಆಗಿತ್ತು ಕಣೆ.
ಇಲ್ಲಪ್ಪ, ಅದು ಹಣ್ಣಾಗಿತ್ತೆ.
ತಗೋ, ಕಲರ್ ಬರಬೇಕು, ಅದು ಮುದುರ್ಕೊಂಡಾಗ ಆಗ್ಯದ ನೋಡಲ್ಲಿ.
ಹ್ಮ್ ನೋಡು, ಅದು ಇನ್ನೂ ಒಂದು ಐತಲ್ಲಿ ಮೇಲ್ಗಡೆ, ಇನ್ನೊಂದು ಐತ ನೋಡು ಮೇಲ್ಗಡೆ, ಚೆಕ್ ಮಾಡು. ಎಷ್ಟೊಂದು ಕಣ್ಣು ಕಾಯ್ಬಿಟ್ಟಿತ್ತು ಅಂತ ಎಲ್ಲ ಬಿದ್ದೆ ಹೋದು. ಅದೇ ಎತ್ ಕಿತ್ಕೊಂಡ್ಬಿಡೋತೆಗೆ.
ಅದು ಒಂದು ಸ್ವಲ್ಪ ಹಣ್ಣಾಗಿದೆ.
ಈ ಒಂದು ಪ್ಲ್ಯಾಂಟ್ನನ್ನು ನಮ್ಮ ಹಸ್ಬೆಂಡು ತುಂಬ ಇಷ್ಟಪಟ್ಟು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ರು ಆ ಫ್ರೂಟ್ ಬರೋದಕ್ಕೆ, ಯಾವ ಥರ ಬರುತ್ತೆ, ಯಾವ ಥರ ಇರುತ್ತೆ ಅಂತ ಹೇಳಿ ತುಂಬ ದಿವಸದಿಂದ ವೆಯ್ಟ್ ಮಾಡಿದ ಮೇಲೆ ನಮಗೆ ಆ ಫ್ರೂಟ್ ಸಿಕ್ತು.
ಅದೇ ಎಲ್ಲ ಒಟ್ಟಿಗೆ ಹಣ್ಣು ಜ್ಯೂಸ್ ಮಾಡೋಂಗಿದ್ರೆ ಕಿಳ್ಕೊ. ಅದು ನೋಡಿ ರೀ, ನೀರು ಹಾಕಿದೀನಿ ನೋಡ್ರಿ, ಇಲ್ಲಿ ನೀರು ಎಷ್ಟು ಚೆನ್ನಾಗಿ. ಇಲ್ಲ ರೀ, ನಾನು ಟೂ ಡೇಸಿಂದನೂ ಹಾಕ್ತಾ ಇದ್ದೀನಿ ಚೆನ್ನಾಗೇನೆ.
ಸೊ ತುಂಬ ಖುಷಿ ಆಯಿತು. ಕಷ್ಟಪಟ್ಟು ಬೆಳೆಸಿದ್ದು, ಮತ್ತು ಪ್ರತಿ ಟೈಮು ನೀರು ಹಾಕೋದಾಗಿರ್ಬೋದು, ಅದನ್ನು ಕೇರ್ ಮಾಡೋದಾಗಿರ್ಬೋದು.
ಬಿಫೋರು ಹಾಕಿದ್ದೀನಿ, ಆಫ್ಟರು ಬಿಫೋರು ಎಲ್ಲ ಟೈಮಲ್ಲೂ ಹಾಕ್ತಿರ್ತೀನಿ.
ಒಂದೊಂದು ಟೈಮ್ ನೀರು ಹಾಕ್ದಲೇ ಅದು ಡ್ರೈ ಆಗಿದ್ದು ಉಂಟು.
ಹಾಂ, ಇನ್ನು ಮೂರೈತೆ.
ಸೊ ಹಾಗಾಗಿ ಅದನ್ನು ಕೇರ್ ಮಾಡಿ ಅದರೊಳಗಿಂದ ಫ್ರೂಟ್ ಬಂತು ಅಂದರೆ ತುಂಬಾ ಖುಷಿ ಆಗುತ್ತಲ್ವ.
ಅದನ್ನ ಕಟ್ ಮಾಡಿದ್ಮೇಲೆ ಸ್ವಲ್ಪ ಕಟ್ ಮಾಡ್ಬಿಡೋಣ, ಟ್ರಿಮ್ ಮಾಡಿಬಿಟ್ಟು ಮತ್ತೆ ಇದು ಮಾಡೋಣ.
ಯಾವುದೇ ಒಂದು ಗಿಡದಿಂದ ಒಂದು ಆ ವಸ್ತು ಏನಾದರೂ ಬಂದಾಗ ಅದರೊಳಗಿರೋವಂಥ ಖುಷಿ ಬೇರೆ ಇನ್ನೆಲ್ಲೂ ನೋಡೋದಕ್ಕೆ ಆಗೋದಿಲ್ಲ.
ಹಾಂ, ಅದನ್ನೇ ರೀಪಾಟ್ ಮಾಡಬೇಕು.
ಸೊ ನನಗೆ ಈ ಒಂದು ಸ್ಟ್ರಾಬೆರಿ ಆಗಿರ್ಬೋದು, ಈ ಫ್ಯಾಷನ್ ಫ್ರೂಟ್ ಆಗಿರ್ಬೋದು, ಲೆಮನ್ ಆಗಿರ್ಬೋದು, ಈ ಥರ ಒಂದೊಂದೇ, ಮತ್ತು ಸೀಬೆ ಹಣ್ಣಾಗಿರ್ಬೋದು, ಇದೆಲ್ಲ ಬಂದಾಗ ಅದನ್ನು ಕಿತ್ಕೊಳ್ಳೋದು ಅಂದರೆ ತುಂಬ ಅಂದರೆ ತುಂಬ ಖುಷಿ ಪಟ್ಟು ಅದನ್ನು ಅದೇ ರೀತಿ ಮೇಂಟೈನ್ ಮಾಡಬೇಕಲ್ಲ, ಸೊ ಅದೇ ಕಷ್ಟ.
ಹ್ಞೂ ರೀಪಾಟ್ ಇದನ್ನೆಲ್ಲ ಅದಕ್ಕೆ ಡ್ರೈ ಮಾಡ್ಬಿಟ್ಟಿದ್ದೀನಿ, ಒಣಗಿಸ್ಬಿಡ್ಬೇಕು ಅದನ್ನು. ಆಮೇಲೆ ಅದನ್ನ ತೆಗೆದ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಮಾಡ್ಬಿಡೋಣ. ಸ್ವಲ್ಪ ಬಟ್ಟೆ ಹಾಕ್ಬಿಡ್ಲಾ? ಇದನ್ನೇ ನಾನು ಹೇಳಿದ್ದು ಸ್ಟ್ರಾಬೆರಿ. ಮತ್ತು ಇದನ್ನ ದೊಡ್ಡ ಪಾಟ್ಗೆ ಹಾಕ್ಬೇಕು ರೀ. ಇದನ್ನ ಕಟ್ ಮಾಡ್ಬಿಡ್ಬೇಕು, ಇಷ್ಟಿಷ್ಟು ಶಾರ್ಟ್ ಮಾಡಿಬಿಟ್ಟು ದೊಡ್ಡ ಪಾಟ್ಗೆ ಹಾಕೋಣ. ಇದನ್ನ ತೆಗ್ದ್ಬಿಡ್ಬೇಕು ಇದನ್ನ, ಮತ್ತೆ ಅದು ಬೆಳೆಯುತ್ತೆ. ಆವಾಗ ಕಾಯಿ ಬಿಡೋದಕ್ಕೆ ಸರೋಗುತ್ತದು.
ಮೇಲಿಂದ ಒಂದು ಫ್ಯಾಷನ್ ಫ್ರೂಟ್ನ ಕಿತ್ಕೊಂಡು ಬಂದು ಕಟ್ ಮಾಡ್ತಿದ್ದೀವಿ.
ಇಲ್ಲ ರೀ, ಹಣ್ಣಾಗಿರ್ತದೆ ನೋಡ್ಬೇಕಿದ್ರೆ. ನೀಟಾಗಿ ಕಟ್ ಮಾಡ್ರಿ, ಅದು ದಪ್ಪ ಇರುತ್ತೆ ತಿರ್ಲು.
ಸೊ ನನ್ನ ಹಸ್ಬೆಂಡ್, ನಾನು ಆಲ್ರೆಡಿ ಒಂದನ್ನು ಕಟ್ ಮಾಡಿ ನಿಮಗೆ ನನ್ನ ವೀಡಿಯೋದಲ್ಲಿ ತೋರಿಸಿದ್ದೆ.
ಹಾ ನೋಡಿ, ಹಣ್ಣಾಗಿಲ್ವಾ? ನಾನು ಹೇಳ್ದೆ ಹಣ್ಣಾಗೈತೆ ರೀ ಅಂತ, ನೀವು ಕೇಳಲ್ಲ.
ಬಟ್ ಈ ಸರಿ ಹಸ್ಬೆಂಡು ನೋಡಿರಲಿಲ್ಲ ಯಾವ ಥರ ಬಂದಿದೆ, ಹಣ್ಣಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಿದ್ವಿ.
ನೋಡಿ, ಅದನ್ನ ಸ್ವಲ್ಪ ಡಾಟ್ ಇಟ್ಟು ಹಂಗೆ ಕಟ್ ಮಾಡಿ ನೋಡಿ, ಹಣ್ಣಾಗಿದೆ ಎಷ್ಟು ಚೆನ್ನಾಗಿ.
ಸೊ ಎರಡು ಹಣ್ಣಾಗಿತ್ತು. ಸೊ ಅದರೊಳಗಿರುವಂಥ ಜ್ಯೂಸ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಅದು ಇದು ಜ್ಯೂಸ್ ಇನ್ನು ಫ್ಯಾಷನ್ ಫ್ರೂಟ್
ಮತ್ತು ಇದು ಒಳಗಡೆ ಇರುವಂಥ ಸೀಡ್ಸು ಸಹ ಚೆನ್ನಾಗಿರುತ್ತೆ.
ನೋಡಿ, ಚೆನ್ನಾಗಿ ಹಣ್ಣಾಗಿಲ್ವಾ ಇದು?
ಇದನ್ನು ಯಾವ ಥರ ಜ್ಯೂಸ್ ಮಾಡೋದು ಅಂತ ನನಗೆ ಗೊತ್ತಿಲ್ಲ.
ಇದನ್ನ ಹೆಂಗೆ ಮಾಡೋದು ಜ್ಯೂಸ್ನ?
ಫಸ್ಟ್ ಟೈಮು ನಾನು ಅದನ್ನು ಜ್ಯೂಸ್ ಮಾಡಿದ್ದು.
ಚೆನ್ನಾಗಿಲ್ಲ ರೀ?
ಸೊ ನೋಡೋಣ ಅಂತ ಅಂದ್ಕೊಂಡು ಜ್ಯೂಸ್ ಮಾಡಿದೆ. ಸೊ ಏನೂ ಇಲ್ಲ, ಇದನ್ನು ನೀವು ಒಂದು ನಿಂಬೆಹಣ್ಣು ಹಾಕಿ ಜ್ಯೂಸ್ ಮಾಡೋದ್ರ ಬದಲು ಈ ಒಂದು ಫ್ರೂಟ್ ಇದ್ದರೆ ಈ ಒಂದು ಫ್ರೂಟ್ನ ಹಾಕಿ ಜ್ಯೂಸ್ ಮಾಡಿದ್ರೆ ಅದು ಫ್ಲೇವರ್ ಚೇಂಜ್ ಇರುತ್ತೆ, ಆ ಒಂದು ಸ್ಮೆಲ್ಲು ಆಗಿರ್ಬೋದು, ಆ ಒಂದು ಟೇಸ್ಟ್ ಆಗಿರ್ಬೋದು ತುಂಬಾ ಚೇಂಜ್ ಇರುತ್ತೆ.
ಅಪ್ಪ ಹಣ್ಣಾಗಿಲ್ಲ ಅಂತ ಇದು ಅದೆಲ್ಲ ಫುಲ್ಲು. ಅಯ್ಯೋ ಇರು ದಿಶಾ, ಚೆನ್ನಾಗಿಲ್ವ ರೀ? ಸ್ವೀಟ್ ಐತಲ್ವಾ, ಹುಳಿ ಹುಳಿ ಚೆನ್ನಾಗೈತೆ. ಅದನ್ನ
ಸೊ ಇದನ್ನು ನಾನು ಜ್ಯೂಸನ್ನ ಮಾಡೋಣ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಂಡೆ. ಸೊ ನೋಡೋಣ ಯಾವ ಥರ ಬರುತ್ತೆ, ಫಸ್ಟ್ ಟೈಮ್ ಅಲ್ವಾ, ಸೊ ಒಂದು ಪ್ರಯೋಗ ಮಾಡೋಣ ಅಂತ ಹೇಳಿ ನಾನು ಮತ್ತು ಹಸ್ಬೆಂಡು ಮಾಡ್ತಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಆ ಒಂದು ಪ್ಲ್ಯಾಂಟ್ ಹಾಕಿದ್ದಕ್ಕೂ ಯೂಸ್ಫುಲ್ ಆಯ್ತಲ್ಲ ಅನ್ನೋ ಒಂದು ಖುಷಿ ಈ ಒಂದು ಸೈಡು. ಸೊ ತುಂಬಾ ಚೆನ್ನಾಗಿದೆ. ಪ್ರತಿ ಟೈಮು ಇದು ಹಣ್ಣು ಬಿಡ್ತಾ ಇರುತ್ತೆ, ಸೀಸನ್ ಅಂತ ಏನೂ ಇಲ್ಲ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಹಣ್ಣು ಬಿಟ್ಟಿದ್ದರಿಂದ ನಾನು ಮತ್ತು ಮಗಳು ಹಸ್ಬೆಂಡೆಲ್ಲ ಒಂದು ಕ್ಯೂರಿಯಾಸಿಟಿಯಿಂದ ಅದನ್ನು ಜ್ಯೂಸ್ ಮಾಡ್ತಾಯಿದ್ವಿ. ಜ್ಯೂಸೆಲ್ಲ ಯಾವ ರೀತಿ ಆಗುತ್ತೆ ಅಂತ ನಿಮಗೆ ಅದಕ್ಕೆ ಸ್ವಲ್ಪ ಸಕ್ಕರೆ ಆ ಥರ ನೋಡಿ, ಇದ್ರೊಳಗೆ ಇದು ನಾ ನ್ಯಾಚುರಲ್ಲಾಗಿ ಎಷ್ಟು ಜ್ಯೂಸ್ ಬಂದಿದೆ ಅಂತ ಹೇಳಿ ನಾರ್ಮಲ್ ಜ್ಯೂಸ್ ಇದು.
ನೋಡಿ ಚೆನ್ನಾಗಿದೆ ನೋಡಿ, ಇದು ಜ್ಯೂಸ್ ಸಕ್ಕತ್ತಾಗಿರುತ್ತೆ ನಿಮಗೆ ಹಾಕೊಂಡು.
ನಾನು ಯಾವುದೇ ರೀತಿ ಇಲ್ಲಿ ನೀರನ್ನು ಹಾಕಿಲ್ಲ. ಸೊ ಈ ಥರ ಚೆನ್ನಾಗಿ ಅಂದರೆ ಪೇಸ್ಟ್ ಮಾಡಿಕೊಂಡ್ರೆ ಅದು ಜ್ಯೂಸ್ ಆಗುತ್ತೆ. ಸೊ ನಾವು ಅದನ್ನು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಹೆಚ್ಚಿಸ್ಕೊಳ್ಬೋದು ನೀರು ಹಾಕಿ. ಸೊ ನಾವು ನಿಂಬೆಹಣ್ಣು ಜ್ಯೂಸ್ ಯಾವ ರೀತಿ ಮಾಡ್ತೀವೋ ಇದು ಅದೇ ರೀತಿ ಈ ಒಂದು ಜ್ಯೂಸನ್ನ ಮಾಡೋ ಅಂಥದ್ದು. ಸೊ ನನಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡೆ, ನೋಡೋಣ ಫಸ್ಟ್ ಟೈಮ್ ಅಲ್ವಾ ಅಂತ ಹೇಳಿ. ಮತ್ತು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೆ. ಸ್ವಲ್ಪ ಹುಳಿ ಇರುತ್ತೆ ಇದು. ಸೊ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಆ ಒಂದು ಸ್ಮೆಲ್ ಬಂದು ತುಂಬಾ ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಈ ರೀತಿ ಜ್ಯೂಸ್ ಆದರೂ ಮಾಡ್ಕೊಳ್ಬೋದು ಅಥವಾ ಹಾಗೇನೂ ಸಹ ತಿನ್ಬೋದು. ಸೊ ಅದರೊಳಗಿರುವಂಥ ಸೀಡ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಾಯಿಗೆ ಒಂಥರ ಆ ಒಂದು ಸೀಡ್ ಬಂದು ತುಂಬಾ ಒಂಥರ ಚೀವಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಈ ಥರ ನೋಡೋಣ ಗ್ರೈಂಡ್ ಮಾಡಿದಾಗ ಎಲ್ಲ ಸೀಡ್ಸ್ ಎಲ್ಲ ಫುಲ್ಲು ಪೇಸ್ಟ್ ಥರ ಆಗಿಬಿಡ್ತು. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ನೀವು ಆ ಒಂದು ಸಾಸರಲ್ಲಿ ನೀಟಾಗಿ ಅದನ್ನು ಸೋಸಿ ಆ ಜ್ಯೂಸನ್ನ ತೊಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಏನಾದರೂ ಈ ಥರ ಪ್ಲ್ಯಾಂಟ್ ಏನಾದರೂ ತೊಗೊಂಡು ಬರಬೇಕು, ಹಾಕಬೇಕು ಅಂದರೆ, ಮತ್ತು ಫ್ಯಾಷನ್ ಫ್ರೂಟ್ ಅಂತ ಅದು ಗಿಡ ಬಂದು ಒಂಥರ ಮನೆ ಮುಂದೆ ಅಲಂಕಾರವಾಗಿ ಹಾಕಿರ್ತಾರೆ ಕೆಲವರು. ಸೊ ತುಂಬಾ ಚೆನ್ನಾಗೂ ಕಾಣಿಸ್ತಿರುತ್ತೆ. ಅದ್ರ ಎಲೆಗಳು ಸಹ ತುಂಬಾ ಡಿಫ್ರೆಂಟಾಗಿ ಇದೆ. ಸೊ ನೋಡಬೇಕು ಯಾವ ಥರ ಜ್ಯೂಸ್ ಬಂದಿದೆ ಅಂತ ನಿಮಗೆ ನಾನು ತೋರಿಸ್ತೀನಿ. ಸೊ ತುಂಬಾ ಟೇಸ್ಟಾಗಿತ್ತು ನೋಡಿ. ಈ ಥರ ಸಾಸರಲ್ಲಿ ನಾನು ನೀಟಾಗಿ ಅದನ್ನು ಸೋಸ್ಕೊಂಡು ನಂತರ ಅದನ್ನು ಸಪ್ರೇಟ್ ಅಂದರೆ ಆ ಬೀಜನ ಸಪ್ರೇಟ್ ಆಯಿತು. ಸೊ ತುಂಬ ಚೆನ್ನಾಗೂ ಇತ್ತು ಅಂತಲೇ ಹೇಳ್ತೀನಿ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಈ ಥರ ಫ್ರೂಟ್ಸ್ ಏನಾದರೂ ಸಿಕ್ಕಿದ್ರೆ ಅಂತಲೇ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ. ಇವತ್ತಿನ ಈ ಒಂದು vlog ನಿಮಗೆಲ್ಲ ಇಷ್ಟ ಆಗಿದೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ನಾ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋಸ್ ಎಲ್ಲನೂ ಸಹ ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching.